Welcome back friends, welcome to Spardha Lines. So ಇವತ್ತಿನ ಒಂದು ವಿಡಿಯೋನಲ್ಲಿ, ಕಳೆದ ವಿಡಿಯೋನಲ್ಲಿ ನಾನು ಇದನ್ನು ಪಾಠ ಮಾಡಿದ್ದೆ. ಸೊ ಅದೇ ರೀತಿ ಹಳೆ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಈ ಒಂದು ತರಗತಿಯಲ್ಲೂ ಕೂಡ ನಾನು ಮುಂದುವರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಯಾರಾದರೂ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದರೆ ಸೊ ಒಂದು ಶೇರ್, ಸಬ್ಸ್ಕ್ರೈಬ್ ಮತ್ತು ಒಂದು ಲೈಕನ್ನು ಕೊಡಿ ಅಂತ ಕೇಳ್ತಾ, ಸೊ ನಿರಂತರವಾದಂತಹ ತರಗತಿಗಳನ್ನು ನೀವು ಬಹಳ ದಿನಗಳಿಂದ ಸ್ಪರ್ಧಾ ಲೈನ್ಸನ್ನು ವೀಕ್ಷಣೆ ಮಾಡ್ತಾ ಇರ್ತೀರಿ. ಸೊ ಹಾಗಾಗಿ ಹಳೆಯ ಪ್ರಶ್ನೆ ಪತ್ರಿಕೆಯ ಸರಣಿಯನ್ನು ಈ ಮುಂದುವರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಹದಿನೆಂಟನೇ ಪ್ರಶ್ನೆ, ಗುಂಪಿಗೆ ಸೇರದ ಪದ ಆರಿಸಿ. ಸೊ ಇಲ್ಲಿ ಗುಂಪಿಗೆ ಸೇರದ ಪದ ಅಕ್ಷರ, ಜ್ಞಾನ, ವಿಜ್ಞಾನ, ಅಕ್ಕ ಅಂತಕ್ಕಂಥದ್ದು. ನೋಡಿ, ಈ ಮೂರು ಏನಿದಾವೆ, ಅಕ್ಷರ, ಜ್ಞಾನ, ವಿಜ್ಞಾನ, ಈ ಮೂರನ್ನ ಸಜಾತಿಯ ಸಂಯುಕ್ತಾಕ್ಷರ, ಸಜಾತೀಯ ಸಂಯುಕ್ತಾಕ್ಷರ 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 ಅಂತೇಳಿ ಕರೀತಾ ಹೋಗ್ತೀವಿ. ನೆಕ್ಸ್ಟ್ ಇದು ಒಂದು ಈ ಮೂರನ್ನ ವಿಜಾತೀಯ ಸಂಯುಕ್ತಾಕ್ಷರ, ಸಾರಿ ವಿಜಾತೀಯ ಸಂಯುಕ್ತಾಕ್ಷರ. ಅಕ್ಕ ಅಂತಕ್ಕಂಥದ್ದು ಸಜಾತೀಯ ಸಂಯುಕ್ತಾಕ್ಷರ. ಸೊ ಹಾಗಾಗಿ ಅಕ್ಕ ಅಂತಕ್ಕಂಥದ್ದೇ ಇದಕ್ಕೆ ಸರಿಯಾದಂಥ ಒಂದು ಉದಾಹರಣೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ಸೊ ಆ ಒಂದು ಹತ್ತೊಂಬತ್ತನೇ ಪ್ರಶ್ನೆ, ಕನ್ನಡ ಮಧ್ಯಮ ವ್ಯಾಕರಣ ಕೃತಿಯ ಕರ್ತೃ. ಸೊ ಈ ಕೃತಿಯನ್ನ ವಿವರಿಸಕ್ಕಿಂತ ಮೊದಲು ಅಥವಾ ಇದು ಬರೆದವ್ರು ಯಾರು ಅಂತ ತಿಳ್ಕೊಳ್ಳುವ ಮೊದಲು ಸೊ ಆಪ್ಷನ್ ಕೊಟ್ಟಿದ್ದಾನೆ Keshiraja, option two Tinam Srikantaiah, option three B M Srikantaiah, option four H Thipperudraswamy ಅಂತಕ್ಕಂಥವ್ರು. So ಕಳೆದ ವಿಡಿಯೋನಲ್ಲಿ ನಾನು ಇವುಗಳ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೆ. ಹಾಗಾಗಿ ಕೇಶಿರಾಜನ ಈ ಪ್ರಶ್ನೆಗೆ ನೀವು ನನ್ನ ವಿಡಿಯೋನ, ಕಳೆದ ವಿಡಿಯೋನ ಯಾರಾದರೂ ನೋಡ್ತಾ ಇದ್ರೆ ಅವರು ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹೇಳ್ತೀರಿ. ಬಹಳ ಮುಖ್ಯವಾಗಿ ಕೇಶಿರಾಜ ಸಾವಿರದ ಇನ್ನೂರ ಅರವತ್ತರಲ್ಲಿ ಕಂಡುಬರ್ತಕ್ಕಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥವಾದಂತಹ ಶಬ್ದಮಣಿ ದರ್ಪಣವನ್ನ ಬರೆದಿದ್ದಾನೆ, ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು. ಹಾಗಾಗಿ ಕೇಶಿರಾಜ ಬಹಳ ಮುಖ್ಯವಾಗಿ ಜನ್ನನ ಸೋದರಳಿಯ, ಜನ್ನನ ಸೋದರಳಿಯ, ವೆರಿ ವೆರಿ ಇಂಪಾರ್ಟೆಂಟ್, ಜನ್ನನ ಸೋದರಳಿಯ. ಅವನು ಬರೆದಿರ್ತಕ್ಕಂಥ ಏಕೈಕ ಗ್ರಂಥ ಶಬ್ದಮಣಿ ದರ್ಪಣಂ. ಸೊ ಇದು ಒಟ್ಟು ಎಂಟು ಪ್ರಕರಣಗಳಿವೆ. ಸೊ ಪ್ರಕರಣ ಅಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಅಧ್ಯಾಯ ಆಗಿರ್ತಕ್ಕಂಥ ನೋಡ್ತೀವಿ. ಹಾಗಾಗಿ ಶಬ್ದಮಣಿ ದರ್ಪಣ ಬಹಳ ಮುಖ್ಯವಾಗಿ ಕಂದ ಪದ್ಯದ ರೂಪದಲ್ಲಿದೆ, ಕಂದ ಪದ್ಯ ರೂಪದಲ್ಲಿರ್ತಕ್ಕಂಥ ನಾವು ನೋಡ್ತಾ ಹೋಗ್ತೀವಿ. ತೀನಂ ಶ್ರೀಕಂಠಯ್ಯ, ಸೊ ಅದೇ ರೀತಿ ಬಿ ಎಂ ಶ್ರೀಕಂಠಯ್ಯರವ್ರಿಗೆ ಕಳೆದ ಇದರಲ್ಲಿ ನಾನು ವಿವರಣೆ ಕೊಟ್ಟಿದ್ದೀನಿ, ಮತ್ತೆ ಮತ್ತೆ ಅದು ವಿವರಣೆ ಕೊಡೋದು ಅವಶ್ಯಕತೆ ಇಲ್ಲ. ಹಾಗಾಗಿ ಮಧ್ಯಮ ವ್ಯಾಕರಣ ಗ್ರಂಥ, ಬಹಳ ಮುಖ್ಯವಾಗಿ ಮಧ್ಯಮ ವ್ಯಾಕರಣ ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳ್ತಾರೆ. ಸೊ ಕನ್ನಡ ಮಧ್ಯಮ ವ್ಯಾಕರಣ ತೀನಂ ಶ್ರೀಕಂಠಯ್ಯರವರು ಸೊ ಈ ಒಂದು ಕೃತಿಯನ್ನ ಬರೆದಿರ್ತಾರೆ. ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರಲ್ಲಿ ಈ ಕೃತಿಯನ್ನ ಹೊರತರ್ತಾರೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಇದು ಇದಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಮುಂದಿನದಾಗಿರ್ತಕ್ಕಂಥ ನೋಡೋಣ. ಹಣ್ಣು ರಾಮನಿಂದ ತಿನ್ನಲ್ಪಟ್ಟಿತು, ಈ ವಾಕ್ಯವು ಪ್ರಯೋಗಕ್ಕೆ ಉದಾಹರಣೆ. ಈ ವಾಕ್ಯವು ಯಾವ ಪ್ರಯೋಗಕ್ಕೆ ಉದಾಹರಣೆ ಅಂತೇಳಿ ಕೇಳ್ತಾ ಇದ್ದಾನೆ. ಇಲ್ಲಿ ತಿನ್ನಲ್ಪಟ್ಟಿತು ಅನ್ನೋದು ಅಂಶವನ್ನ ನೀವು ಗಮನಿಸಿದ್ರೆ ನೀವು ಈ ಪ್ರಶ್ನೆಗೆ ಉತ್ತರವನ್ನ ಕೊಡ್ತೀರಿ. ಯಾಕಂದ್ರೆ ಕಳೆದ ವಿಡಿಯೋನಲ್ಲಿ ನಾನು ಇದ್ರ ಬಗ್ಗೆ ಹೆಚ್ಚಿನಾಗಿ ಮಾತಾಡ್ತಿದ್ದೆ. ಹಾಗಾಗಿ ಉತ್ತರ ಹೇಳ್ತಾ ಇದ್ದಾರೆ ಕರ್ತರಿ. ಸೊ ಅದೇ ರೀತಿ ಆಪ್ಷನ್ ಟು ಕರ್ಮಣಿ, ಸೊ ಆಪ್ಷನ್ ತ್ರೀ ವಿಭಕ್ತಿ ಪಲ್ಲಟ, ಮೇಲಿನ ಯಾವುದು ಅಲ್ಲ ಅಂತಕ್ಕಂಥದ್ದು. ಸೊ ಹಾಗಾಗಿ ಅದನ್ನ ಡೈರೆಕ್ಟ್ ಆಗಿ ಎಲಿಮಿನೇಟ್ ಮಾಡೋಣ. ಸೊ ಇಲ್ಲಿ ವಿಭಕ್ತಿ ಪಲ್ಲಟ ಅಂತ ಕೇಳಿದರೆ, ಸೊ ಇಲ್ಲಿ ಯಾವುದೇ ವಿಭಕ್ತಿ ಪಲ್ಲಟ ಆಗಿಲ್ಲ. ಒಂದು ವಿಭಕ್ತಿ ಬಳಸುವಂತಹ ಜಾಗದಲ್ಲಿ ಮತ್ತೊಂದು ವಿಭಕ್ತಿಯನ್ನ ಬಳಸ್ತಕ್ಕಂಥದ್ದನ್ನ ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ಬಹಳ ಇಂಪಾರ್ಟೆಂಟ್, ಅಲ್ಲಿ ಯಾವುದೇ ವಿಭಕ್ತಿ ಪಲ್ಲಟ ಆಗಿಲ್ಲ. ನೆಕ್ಸ್ಟ್ ಅದಾದ ನಂತರ ಕರ್ತರಿ ಪ್ರಯೋಗವನ್ನ ನಿಮ್ಗೆ ಆಲ್ರೆಡಿ ಹೇಳಿದ್ದೆ. ಕರ್ತರಿ ಅಂದ್ರೆ ಏನಿರ್ಬೇಕು? ಅದರಲ್ಲಿ ಕರ್ತೃ ಇರಬೇಕು, ಪ್ಲಸ್ ಕರ್ಮ ಇರಬೇಕು, ಪ್ಲಸ್ ಕ್ರಿಯೆ ಇರಬೇಕು, ಕ್ರಿಯಾಪದ. ಸೊ ಈ ಮೂರನ್ನ ಹೊಂದಿರಬೇಕಾಗುತ್ತೆ. ಹಣ್ಣು ಅಂತಕ್ಕಂಥದ್ದು ಕರ್ತೃಪದ ಆಗುತ್ತೆ, ರಾಮನಿಂದ ಅಂತಕ್ಕಂಥದ್ದು ಕರ್ಮಪದ ಆಗುತ್ತೆ, ಸೊ ತಿನ್ನಲ್ಪಟ್ಟಿತು ಅಂತಕ್ಕಂಥದ್ದು ಕ್ರಿಯಾಪದ ಆಗೋದಿಲ್ಲ. ಹಾಗಾಗಿ ಸೊ ಕರ್ತರಿ ಪ್ರಯೋಗದಲ್ಲಿ ಈ ವಾಕ್ಯ ಇಲ್ಲ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಈಗ ಉಳಿದಿರ್ತಕ್ಕಂಥದ್ದು ಯಾವುದು? ಕರ್ಮಣಿ ಪ್ರಯೋಗ. ಹಾಗಾಗಿ ಅಲ್ಪಟ್ಟಿತು ಅಂತಕ್ಕಂತಹ ಪದವನ್ನ ಯಾ ಕ್ರಿಯಾಪದದಲ್ಲಿ ಬಳಸಲ್ಪಟ್ರೆ ಅದನ್ನ ನಾವು ಕರ್ಮಣಿ ಪ್ರಯೋಗ ಅಂತ ಕರಿತೀವಿ ಸ್ನೇಹಿತರೆ. ಹಾಗಾಗಿ ಹಣ್ಣು ರಾಮನಿಂದ ತಿನ್ನಲ್ಪಟ್ಟಿತು, ನೋಡಿ ಎಷ್ಟು ಚೆನ್ನಾಗಿದೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇಪ್ಪತ್ತ ಒಂದು, ಅತ್ಯಂತ ಮನ್ವಂತರ ಪಿತ್ರಾರ್ಜಿತ. ಹಾಗಾಗಿ ಸೊ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಶಬ್ದಗಳಿಗೆ ಉದಾಹರಣೆ ಯಾವುದು ಅಂತ ಕೇಳಿದಾನೆ. ಹಾಗಾಗಿ ಈ ಪ್ರಶ್ನೆಯನ್ನ ಬಿಡಿಸುವ ಮೊದಲು ಆಲ್ರೆಡಿ ತುಂಬಾ ಸಲ ಹೇಳಿದ್ದೀನಿ, ಗುಣಸಂಧಿ ಅಂದ್ರೆ ಏನಾಗಬೇಕು, ವೃದ್ಧಿ ಸಂಧಿ ಅಂದ್ರೆ ಏನಂತ ಗೊತ್ತಾಗಬೇಕು, ಅದೇ ರೀತಿ ಎಂಟು ಸಂಧಿ ಏನು ಅಂತ ಹೇಳಿ ಗೊತ್ತಾಗಬೇಕು, ಸವರ್ಣ ದೀರ್ಘ ಸಂಧಿ ಅಂತ ಹೇಳಿದ್ರೆ ಗೊತ್ತಾಗಬೇಕು. ಈ ನಾಲ್ಕು ಆಪ್ಷನ್ಗಳಲ್ಲಿ ಇದು ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದು ನಾವು ನೋಡ್ಬೇಕಾಗತ್ತೆ. ಗುಣಸಂಧಿ ಅಂದ್ರೆ ಏನು? ಮೊದಲನೇದಾಗಿ ಆಕಾರಗಳ ಮುಂದೆ ಬಳಸುವಂತಹ ಓ, ಔ ಮತ್ತೆ ಅರ್ಕಾರಗಳನ್ನ ನಾವು ನಾವೇನಂತ ಕರಿತೀವಿ? ಗುಣಸಂಧಿ ಅಂತ ಕರಿತೀವಿ. ಇಲ್ಲಿ ಯಾವುದೇ ರೀತಿ ಅರ್ಕಾರ ಬಂದಿಲ್ಲ, ಹಾಗಾಗಿ ಇದಾಗೋದಿಲ್ಲ. ವೃದ್ಧಿ ಸಂಧಿ, ವೃದ್ಧಿ ಸಂಧಿಗೆ ಒಂದು ಶಾರ್ಟ್ ಫಾರ್ಮ್ ಅಲ್ಲಿ ಸಂಧ್ಯಾಕ್ಷರಗಳಿರ್ಬೇಕು. ಸಂಧ್ಯಾಕ್ಷರ ವೆರಿ ವೆರಿ ಇಂಪಾರ್ಟೆಂಟ್, ಸಂಧ್ಯಾಕ್ಷರ. ಹಾಗಾಗಿ ಈ ಸಂಧ್ಯಾಕ್ಷರ ಯಾವ್ದಾಗಿರುತ್ತೆ? ಐ ಮತ್ತು ಔ ಆಗಿರುತ್ತೆ. ಐ ಮತ್ತೆ ಔ ಆಗಿರ್ತಕ್ಕಂಥ ನಾವು ನೋಡ್ತೀವಿ. ನೆಕ್ಸ್ಟ್ ಎಣ್ ಸಂಧಿ ಅಂತಕ್ಕಂಥದ್ದು ಯಾ ಇರಬೇಕು, ವಾ ಇರಬೇಕು, ಮತ್ತೆ ರಾ ಇರಬೇಕು ಸ್ನೇಹಿತರೆ, ಅಥವಾ ರಾ ಅರ್ಕಾರ ಇರ್ತಕ್ಕಂಥದ್ದನ್ನ ನಾವು ಎಣ್ ಸಂಧಿ ಅಂತ ಕರಿತೀವಿ. ಸವರ್ಣ ದೀರ್ಘ ಸಂಧಿ ಅಂದ್ರೆ ಸವರ್ಣ ಪದಗಳು ಸವರ್ಣ ಪದಗಳು ದೀರ್ಘ ಸ್ವರವಾಗುವಂಥದ್ದು, ದೀರ್ಘ ದೀರ್ಘ ಸ್ವರವಾಗಿ ಬದಲಾಗುವುದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ನೋಡೋಣ, ಈಗ ಅಪ್ಲೈ ಮಾಡ್ತಾ ನೋಡೋಣ. ಅತ್ಯಂತ, ಅತಿ ಪ್ಲಸ್ ಅಂತ, ಅತ್ಯಂತ. ಇಲ್ಲಿ ಸೊ ಅದು ಬರಬೇಕಾದ್ರೆ ಯಾ ಬಂದಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಮನ್ವಂತರ, ಮನು ಪ್ಲಸ್ ಅಂತರ, ಮನ್ವಂತರ. ಸೊ ನೆಕ್ಸ್ಟ್ ಪಿತೃ ಪ್ಲಸ್ ಅರ್ಜಿತ, ಪಿತೃ ಪ್ಲಸ್ ಅರ್ಜಿತ, ಪಿತ್ರಾರ್ಜಿತ. ಸೊ ವೆರಿ ಇಂಪಾರ್ಟೆಂಟ್, ರಾಕಾರ ಬಂದಿರತಕ್ಕಂಥದ್ದು, ಅರ್ಕಾರ ಬಂದಿರತಕ್ಕಂಥದ್ದು, ರಾಕಾರ ಬಂದಿರತಕ್ಕಂಥದ್ದು ಪಿತ್ರಾರ್ಜಿತ. ಸೊ ಹಾಗಾಗಿ ಈ ಯಾವ ರಾ ಯಾವ ಸಂಧಿಯಲ್ಲಿ ನಾವು ಬಳಸಲ್ಪಟ್ಟಿದ್ದೇವೋ ಆ ಸಂಧಿನೇ ಇದಕ್ಕೆ ಸರಿಯಾದ ಉತ್ತರ. ಹಾಗಾಗಿ ಬಹಳ ಸುಲಭವಾಗಿ ಸೊ ಎಣ್ ಸಂಧಿ ಅಂತ ಹೇಳಿ ನಾವು ಅದನ್ನ ಕಂಡುಹಿಡಿಬಹುದು ಸ್ನೇಹಿತರೆ. ಸೊ ಇದು ಈ ಪ್ರಶ್ನೆಗಿರತಕ್ಕಂಥ ಪ್ರಮುಖ ಅಂಶ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ತಪ್ಪಾದ ಆಯ್ಕೆಯನ್ನ ಗುರುತಿಸಿ. ಬಹಳ ಮುಖ್ಯವಾದಂಥದ್ದು ಇದು. ಈ ಎಲ್ಲಾ ಕೃತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥ ಕೃತಿಗಳು ಸ್ನೇಹಿತರೆ. ಹಾಗಾಗಿ ನಾನು ಆಲ್ರೆಡಿ ಹೇಳಿದ್ದೆ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತೆ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡ್ಕೊಂಡಿರ್ತಕ್ಕಂಥ ಕೃತಿಗಳನ್ನ ನೀವು ಓದ್ಲೇಬೇಕು ಅಂತ ಹೇಳಿದ್ದೆ. ಹಾಗಾಗಿ ಉರಿಯ ನಾಲಿಗೆ ಅಂತಕ್ಕಂಥದ್ದು ಕೀರ್ತಿನಾಥ ಕರ್ತೃಕೋಟೆಯವರು ಬರೆದಿರ್ತಕ್ಕಂಥ ಕೃತಿ. ಸೊ ನೋಡೋಣ. Option two Bhuvana Bhagya G S ಆಮೂರರವರು ಬರೆದಿರ್ತಕ್ಕಂಥ ಕೃತಿ. ಸೊ ಅವನು ಹೇಳ್ತಾ ಇದ್ದಾನೆ. ಅದೇ ರೀತಿ ಹೊಸತು ಹೊಸತು ಚಿದಾನಂದ ಮೂರ್ತಿ ಅವರು ಬರೆದಿರ್ತಕ್ಕಂಥ ಕೃತಿ ಅಂತ ಹೇಳ್ತಿದ್ದಾನೆ. ಅದೇ ರೀತಿ ಕಾವ್ಯಾರ್ಥ ಚಿಂತನ, ಸೊ ಇದು ತೀನಂ ಶ್ರೀಕಂಠಯ್ಯನವರು ಹೊರಡಿಸಿರ್ತಕ್ಕಂತಹ ಕೃತಿ ಆಗಿರ್ತಕ್ಕಂಥದ್ದು, ಅವನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಸರಿಯಾದ ತಪ್ಪಾದ ಆಯ್ಕೆಯನ್ನ ಗುರುತಿಸಿ ಅಂತ ಹೇಳಿದ್ದಾನೆ. ಹಾಗಾಗಿ ಈ ಕಾವ್ಯಾರ್ಥ ಚಿಂತನ ಅಂತಕ್ಕಂತಹ ಕೃತಿಯನ್ನ ಜಿ ಎಸ್ ಶಿವರುದ್ರಪ್ಪರವರು ಬರೆದಿರ್ತಕ್ಕಂಥದ್ದು. ಜಿ ಎಸ್ ಶಿವರುದ್ರಪ್ಪ ಸೊ ಕನ್ನಡದ ಮೂರನೇದಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಬಹಳ ಮುಖ್ಯವಾಗಿ. ಸೊ ರಾಷ್ಟ್ರಕವಿ, ಮೂರನೇ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪರವರು ಸೊ ಈ ಒಂದು ಕಾವ್ಯಾರ್ಥ ಚಿಂತನವನ್ನ ಬರೆದಿರ್ತಕ್ಕಂಥದ್ದು. ಸೊ ತೀನಂ ಶ್ರೀಕಂಠಯ್ಯನವರು ಕನ್ನಡ ಮಧ್ಯಮ ವ್ಯಾಕರಣವನ್ನ ಕೃತಿಯನ್ನ ಬರೆದಿರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಕಾವ್ಯಾರ್ಥ ಚಿಂತನ ಅಂತಕ್ಕಂಥದ್ದು ಇಲ್ಲಿ ತಪ್ಪಾದಂತಹ ಒಂದು ಹೇಳಿಕೆಯಾಗಿರ್ತದೆ, ಸೊ ಆಯ್ಕೆಯಾಗಿರ್ತದೆ. ಹಾಗಾಗಿ option four is the right answer. So ಇನ್ನೆಲ್ಲವೂ ಕೂಡ ಇಲ್ಲಿ ಸರಿ ಇದೆ. ಸೊ ಹಾಗಾಗಿ ಇದೊಂದು ಮಾತ್ರ ತಪ್ಪಾಗಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಇವೆಲ್ಲ ಕೃತಿಗಳು ಸಾಹಿತ್ಯ ವಿಮರ್ಶಾ ಕೃತಿಗಳು, ವಿಮರ್ಶೆಗೆ ಸಂಬಂಧಪಟ್ಟಂತಹ ಕೃತಿಗಳಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿ ಶುದ್ಧಗೆಗಳೆಂದರೆ ಡ್ಯಾಶ್ ಅಕ್ಷರಗಳು.
ನಲವತ್ತ ಒಂಬತ್ತು, ನಲವತ್ತ ಏಳು, ಐವತ್ತು ಮತ್ತೆ ಐವತ್ತ ಎರಡು ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ಸೊ ಕೇಶಿರಾಜ ಅಂತಕ್ಕಂಥ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಸಾವಿರದ ಇನ್ನೂರ ಅರವತ್ತರಲ್ಲಿ ಕಂಡು ಬರ್ತಕ್ಕಂಥ ಒಬ್ಬ ಕವಿ. ಹಾಗಾಗಿ ಇವನು ಅಕ್ಷರವನ್ನ ಶುದ್ಧಗೆ ಅಂತ ಕರೀತಾನೆ. ಸೊ ಕೇಶಿರಾಜನ ಪ್ರಕಾರ ಅಕ್ಷರ ಎಂದರೆ ಶುದ್ಧಗೆ. ಹಾಗಾಗಿ ಅವನು ಹೇಳ್ತಾನೆ, ಸೊ ಒಂದು ನಲವತ್ತೇಳು ಅಕ್ಷರಗಳನ್ನ ಶುದ್ಧಗೆ ಅಂತ ಕರೀತಾನೆ. ಕೇಶಿರಾಜನ ಪ್ರಕಾರ ಕನ್ನಡದಲ್ಲಿರ್ತಕ್ಕಂತಹವು ನಲವತ್ತೇಳು ಅಕ್ಷರಗಳು, ಶುದ್ಧಗೆ ನಲವತ್ತೇಳಾಯಿತು ಅಂತಕ್ಕಂತಹ ಒಂದು ವಾಕ್ಯವನ್ನ ತನ್ನ ಗ್ರಂಥವಾದಂತಹ ಶಬ್ದಮಣಿ ದರ್ಪಣದಲ್ಲಿ ಹೇಳ್ತಾನೆ. ಹಾಗಾದ್ರೆ ಇನ್ನು ಮೂವತ್ತು ಇನ್ನು ಉಳಿದಂತ ಆಪ್ಷನ್ಗಳು ಯಾವುದು? ಸೊ ನಲವತ್ತೊಂಬತ್ತು. ಸೊ ಪ್ರಸ್ತುತ ಕನ್ನಡದಲ್ಲಿರ್ತಕ್ಕಂತಹ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ಎಷ್ಟು ಅಂದ್ರೆ ಅದು ನಲವತ್ತು ನಲವತ್ತೊಂಬತ್ತು ಪ್ರಸ್ತುತ. Very very important. Next ಅದೇ ರೀತಿಯಾಗಿ ಐವತ್ತ ಎರಡು ಎರಡನೇ ನಾಗವರ್ಮ ಎರಡನೇ ನಾಗವರ್ಮ ಎರಡನೇ ನಾಗವರ್ಮ ತಿಳಿಸಿರ್ತಕ್ಕಂತಹ ಕನ್ನಡದಲ್ಲಿರ್ತಕ್ಕಂತಹ ಶಬ್ದಗಳ ಸಂಖ್ಯೆ ಅಥವಾ ವರ್ಣಮಾಲೆಯ ಅಕ್ಷರಗಳ ಸಂಖ್ಯೆ ಎಷ್ಟು ಅಂದ್ರೆ ಐವತ್ತ ಎರಡು. ಸೊ ಐವತ್ತು ಯಾವುದೇ ಆಪ್ಷನ್ ಆಗಿರೋದಿಲ್ಲ ಸ್ನೇಹಿತರೆ. ಸೊ ಇದು ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ನೆಕ್ಸ್ಟ್ ಮುಂದಿನ ನೋಡೋಣ. ಇಪ್ಪತ್ತ ನಾಲ್ಕು, ಪ್ರಧಾನ ಶಬ್ದದ ವಿರುದ್ಧ ಪದ ಯಾವುದು? ಪ್ರಧಾನ, ಸಮಾಧಾನ, ಸಾವಧಾನ, ಗೌಣ, ಪ್ರಮಾಣ. ಸಮಾಧಾನ ಅಂತೂ ಆಗೋದಿಲ್ಲ, ಸಾವಧಾನ ಆಗೋದಿಲ್ಲ. ಸೊ ಗೌಣ ಮತ್ತೆ ಪ್ರಮಾಣ. ಹಾಗಾಗಿ ಇಲ್ಲಿ ಗೌಣ. ಪ್ರಧಾನ ಅಂದ್ರೆ ಮುಖ್ಯ ಭೂಮಿಕೆ ಅಂತ ಅರ್ಥ, ಗೌಣ ಅಂದ್ರೆ ಹಿಂದೆ ಇರತಕ್ಕಂಥದ್ದು, ಹಬ್ಸ್ಕೊಳ್ತಕ್ಕಂಥದ್ದು. ಸೊ ಹಾಗಾಗಿ option three is the right answer. Next ಮುಂದಿನ ನೋಡೋಣ. ಸೂರ್ಯ ಪದದ ಶಬ್ದದ ಸಮಾನಾರ್ಥಕ ಪದಗಳಲ್ಲಿ ತಪ್ಪಾದುದನ್ನ ಆರಿಸಿ. ವೆರಿ ವೆರಿ ಇಂಪಾರ್ಟೆಂಟ್. ತಪ್ಪಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದಾನೆ. Option one Bhanu, option two Bhanu, option three Bhanu Bhaskara Bhaskara ಆಗಿರ್ತಕ್ಕಂಥ, ಆಪ್ಷನ್ ಫೋರ್ ರವಿ ಅಂತಕ್ಕಂಥದ್ದು. ಸೊ ಈ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಭಾನು ಅಂದ್ರೆ ಸೂರ್ಯ, ಭಾಸ್ಕರ ಅಂದ್ರೆ ಸೂರ್ಯ, ಅದೇ ರೀತಿ ರವಿ ಅಂದ್ರೂ ಕೂಡ ಸೂರ್ಯ. ಈ ಮೂರು ಹೆಸರುಗಳು ಸೂರ್ಯನಿಗೆ ಇರ್ತಕ್ಕಂಥ ಪರ್ಯಾಯ ಹೆಸರುಗಳಾಗಿರ್ತಕ್ಕಂಥದ್ದು. ಭಾನು ಎಂದರೆ ಆಕಾಶ, ಹಾಗಾಗಿ ಅಲ್ಲಿ ತಪ್ಪಾದಂತ ಗಿರಿ ಅಂತ ಹೇಳಿದರೆ ಭಾನು ಅಂತಕ್ಕಂಥ ಅಂಶವನ್ನ ನಾವೇನ್ ಮಾಡ್ಬೋದು, ಎಲಿಮಿನೇಟ್ ಮಾಡ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕವಿ ಪದದ ಸ್ತ್ರೀಲಿಂಗ ರೂಪ ಏನು ಅಂತ ಕೇಳಿದರೆ ಕವಯಿತ್ರಿ, ಕವಿಯತ್ರಿ, ಕವಯತ್ರಿ, ಅದೇ ರೀತಿ ಕವಿಯಿತ್ರಿ ಅಂತಕ್ಕಂಥದ್ದು. ಸೊ ಇಲ್ಲಿ ಸೊ ನಿಮ್ಗೆ ಬಹಳ ಸುಲಭವಾಗಿ ಗೊತ್ತಿದೆ, ಯಾಕಂದ್ರೆ ಹಳೆ ಹಳೆ ಪ್ರಶ್ನೆಗಳಲ್ಲಿ ಇವೆಲ್ಲ ಬಂದಿದ್ದಾವೆ. ಹಾಗಾಗಿ option one is the right answer, ಕವಯಿತ್ರಿ ಅಂತಕ್ಕಂಥದ್ದು. ಸೊ ಇದರ ಸ್ತ್ರೀಲಿಂಗ ರೂಪ ಆಗಿರ್ತಕ್ಕಂಥ ನೋಡ್ತೀವಿ. ನೆಕ್ಸ್ಟ್, ವಿಶ್ವ ಸಾಹಿತ್ಯಕ್ಕೆ ಕನ್ನಡವು ಸಲ್ಲಿಸಿರುವ ಕಾಣಿಕೆ, ತುಂಬಾ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಬಹಳ ಮುಖ್ಯವಾದಂಥದ್ದು. ಸೊ ಇಲ್ಲಿ ಚೆಂಪು ಸಾಹಿತ್ಯ, ವಚನ ಸಾಹಿತ್ಯ, ಷಟ್ಪದಿ ಮತ್ತೆ ಸಾಂಗತ್ಯ ಅಂತಕ್ಕಂಥ ನಾಲ್ಕನ್ನ ಕೊಟ್ಟಿದ್ದಾನೆ. ಹಾಗಾಗಿ ಚೆಂಪು ಸಾಹಿತ್ಯ ಅಂದ್ರೆ ಗದ್ಯ ಪದ್ಯ ಮಿಶ್ರಿತವಾದಂಥದ್ದು, ಗದ್ಯ ಪದ್ಯ ಮಿಶ್ರಿತವಾದಂಥದ್ದು. ಹಾಗಾಗಿ ಹತ್ತರಿಂದ ಹನ್ನೆರಡನೇ ಶತಮಾನದಲ್ಲಿ ರಚನೆಯಾಗಿರ್ತಕ್ಕಂತಹ ಸಾಹಿತ್ಯ ಪ್ರಕಾರದ ಕೃತಿಗಳೆಲ್ಲವೂ ಕೂಡ ಸಾಮಾನ್ಯವಾಗಿ ಚಂಪು ಶೈಲಿಯಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಅದಾದ ನಂತರ ವಿಶ್ವಕ್ಕೆ ಕೊಟ್ಟಂತಹ ಕೊಡುಗೆ ಸೊ ವಚನ ಸಾಹಿತ್ಯ ಒಂದು ವಿಶಿಷ್ಟವಾದಂತಹ ಸಾಹಿತ್ಯ, ಗದ್ಯ ರೂಪದಲ್ಲಿ ಬರೆಯಲ್ಪಟ್ಟಿರ್ತಕ್ಕಂತಹ ಸಾಹಿತ್ಯ ವಚನ ಸಾಹಿತ್ಯ ಆಗಿರ್ತಕ್ಕಂಥ ನೋಡ್ತೀವಿ. ಹಾಗಾಗಿ ಈ ಪ್ರಶ್ನೆಗೆ option two is the right answer ಸ್ನೇಹಿತರೆ. ನೆಕ್ಸ್ಟ್ ಆಲ್ರೆಡಿ ಗೊತ್ತಿದೆ ಷಟ್ಪದಿ ಸಾಹಿತ್ಯ. ಸೊ ಆರು ಸಾಲಿನ ಪದ್ಯಗಳನ್ನ ನಾವು ಷಟ್ಪದಿ ಸಾಹಿತ್ಯದಲ್ಲಿ ನೋಡ್ತಾ ಹೋಗ್ತೀವಿ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಸೊ ರಾಘವಾಂಕ ಈ ಷಟ್ಪದಿಯನ್ನ ಅತಿ ಹೆಚ್ಚಾಗಿ ಉಪಯೋಗಿಸಿರ್ತಕ್ಕಂಥದ್ದನ್ನ ನಾವು ಗಳಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥದ್ದು ಸಾಂಗತ್ಯ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಬೇಕಾಗತ್ತೆ. ಸಾಂಗತ್ಯ ಒಂದು ಅಂಶಘಟಿತವಾದಂತಹ ಛಂದಸ್ಸು, ಅಂಶಘಟಿತವಾದಂತಹ ಒಂದು ಛಂದಸ್ಸು, ಅಂಶಗಣ ಛಂದಸ್ಸಿಗೆ ಸೇರಿರ್ತಕ್ಕಂಥದ್ದು ಮೊದಲನೇದಾಗಿ. ಇದು ನಾಲ್ಕು ಸಾಲುಗಳನ್ನ ಹೊಂದಿದೆ, ನಾಲ್ಕು ಸಾಲುಗಳು. ಸೊ ನಾಲ್ಕು ಸಾಲುಗಳನ್ನ ಹೊಂದಿದೆ. ಸೊ ಹಾಗಾಗಿ ಒಂದು ಪ್ರತಿ ಸಾಲಿನ ಮೊದಲ ಅಕ್ಷರ ಅಥವಾ ಆ ಪ್ರಾಸ ಬರಬೇಕು ಅಥವಾ ಅದು ಆದಿಪ್ರಾಸನೇ ಆಗಿರ್ಬೇಕು ಅಂತಕ್ಕಂಥ ಕಂಡೀಷನ್ ಅನ್ನ ಹೇಳ್ತಾ ಇದೆ. ಇಷ್ಟು ಗೊತ್ತಿರಬೇಕು. ಹಾಗಾದ್ರೆ ಅದರ ಲಕ್ಷಣವನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ನಾಲ್ಕು ವಿಷ್ಣುಗಣ, ವಿಷ್ಣುಗಣ, ವಿಷ್ಣುಗಣ ಮತ್ತೆ ವಿಷ್ಣುಗಣ. ಅದೇ ರೀತಿ ವಿಷ್ಣುಗಣ ಪ್ಲಸ್ ವಿಷ್ಣುಗಣ ಪ್ಲಸ್ ಬ್ರಹ್ಮಗಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೂರನೇ ಸಾಲು ವಿಷ್ಣುಗಣ, ವಿಷ್ಣುಗಣ, ವಿಷ್ಣುಗಣ ಮತ್ತೆ ವಿಷ್ಣುಗಣ. ಅದೇ ರೀತಿ ವಿಷ್ಣುಗಣ, ವಿಷ್ಣುಗಣ ಮತ್ತೆ ಬ್ರಹ್ಮಗಣ. ಒಟ್ಟು ಹದಿನಾಲ್ಕು ಗಣಗಳಿವೆ. ಮೊದಲ ಮತ್ತು ಮೂರನೇ ಸಾಲಿನಲ್ಲಿ ಸೊ ಎಷ್ಟಿದಾವೆ? ಸೊ ಎಂಟು ಗಣಗಳಿವೆ, ಅಂದ್ರೆ ನಾಲ್ಕು ನಾಲ್ಕು ಗಣಗಳಿವೆ. ಎರಡು ಮತ್ತು ನಾಲ್ಕನೇ ಪಾದದಲ್ಲಿ ಎರಡು ವಿಷ್ಣುಗಣ, ಒಂದು ಬ್ರಹ್ಮಗಣ, ಬ್ರಹ್ಮಗಣಗಳು, ಎರಡು ಬ್ರಹ್ಮಗಣಗಳು ಬರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಇದು ಇದರ ವಿಸ್ತಾರ ಸ್ನೇಹಿತರೆ. ಕೆಲವು ಸಂದರ್ಭಗಳಲ್ಲಿ ವಿಷ್ಣು ಗಣಗಳಿಗೆ ಬದಲಾಗಿ ಬ್ರಹ್ಮಗಣಗಳು ಕೂಡ ಬರಬಹುದು ಅಂತಕ್ಕಂಥದ್ದು ಸೊ ಇರ್ತಕ್ಕಂಥ ಲಕ್ಷಣಗಳಾಗಿರ್ತದೆ. ಏನಿದೆ ಸೊ ಎಲ್ಲವೂ ಕೂಡ ವಿಷ್ಣು ಗಣಗಳೇ ಬಂದಿದೆ, ಅದೇ ರೀತಿ ಎಲ್ಲವೂ ಕೂಡ ಬ್ರಹ್ಮಗಣನೇ ಬರಬಹುದು ಅಂತಕ್ಕಂಥದ್ದು ಇದರ ಕಂಡೀಷನ್. ಹಾಗಾಗಿ ಸಾಂಗತ್ಯ ರೂಪದಲ್ಲಿ ಮೊದಲು ಬರೆದಂತಹ ಒಬ್ಬ ಕವಿ ಅಂದ್ರೆ ದೇವರಾಜ ಅಂತಕ್ಕಂಥವನು ಸೊಬಗಿನ ಸೋನೆ ಅಂತಕ್ಕಂಥ ಕೃತಿಯನ್ನ ಬರೆದಿದ್ದಾನೆ. ತುಂಬಾ ಸಲ ಕೇಳಿದಾನೆ, ಇಂಪಾರ್ಟೆಂಟ್. ಮೊದಲ ಸಾಂಗತ್ಯ ಕೃತಿ ಯಾವುದು ಅಂತ ಹೇಳಿದ್ರೆ ದೇವರಾಜ ಅಥವಾ ದೇಪರಾಜ ಅಂತ ಕರಿತೀವಿ. ಸೊಬಗಿನ ಸೋನೆ, ಸೊಬಗಿನ ಸೋನೆ ವೆರಿ ವೆರಿ ಇಂಪಾರ್ಟೆಂಟ್. ಈ ಸೊಬಗಿನ ಸೋನೆ ಸೊ ಕನ್ನಡದ ಮೊಟ್ಟ ಮೊದಲ ಸಾಂಗತ್ಯ ಕೃತಿ ಅಂತ ಹೇಳಿ ಕರೆದಿದೆ. ಸೊ ಅದೇ ರೀತಿ ರತ್ನಾಕರ ವರ್ಣಿ ಬರೆದಿರ್ತಕ್ಕಂಥ ಭರತೇಶ ವೈಭವವು ಕೂಡ, ಅಧಿಬದೆಯ ಧರ್ಮವನ್ನ ಬರೆದಿರ್ತಕ್ಕಂಥ ಸಂಚೀವನ್ನಮ್ಮ ಬರೆದಿರ್ತಕ್ಕಂಥ ಅಧಿಬದೆಯ ಧರ್ಮವೂ ಕೂಡ ಈ ಸಾಂಗತ್ಯ ಕೃತಿಗೆ ಸೇರಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಅದೇ ರೀತಿ ಕನಕದಾಸರ ಮೋಹನ ತರಂಗಿಣಿ ಕೂಡ ಸೊ ಈ ಒಂದು ಸಾಂಗತ್ಯಕ್ಕೆ ಸೇರಿರ್ತಕ್ಕಂತಹ ಒಂದು ಪ್ರಕಾರ ಆಗಿರ್ತಕ್ಕಂಥದ್ದು. ಸೊ ಇದು ಇದಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ದಯಾನಂದರು ವಿದ್ಯಾಭ್ಯಾಸವನ್ನ ಮುಗಿಸಿ ಗುರುವಿನ ಆಶೀರ್ವಾದ ಪಡೆದು ವೈದಿಕ ಜ್ಞಾನ ಪ್ರ ಪ್ರಸಾರಕ್ಕಾಗಿ ದೇಶ ಸಂಚಾರ ಹೊರಟರು. ಸೊ ಈ ವಾಕ್ಯಕ್ಕೆ ಉದಾಹರಣೆ ಏನು ಅಂತ ಕೇಳ್ತಾ ಇದ್ದಾರೆ. ಮೊದಲನೇದು ಸ್ವತಂತ್ರ ವಾಕ್ಯ, ಸಮ್ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ, ಮತ್ತೆ ನಾಲ್ಕನೇದು ಮೇಲಿನ ಯಾವುದು ಅಲ್ಲ. ಇದು ಆಪ್ಷನ್ ಇಲ್ವೇ ಇಲ್ಲ, ಎಲಿಮಿನೇಟ್, ಡೈರೆಕ್ಟ್ ಎಲಿಮಿನೇಟ್ ಮಾಡೋಣ. ಸೊ ಹಾಗಾದ್ರೆ ಸ್ವತಂತ್ರ ವಾಕ್ಯ ಅಂದ್ರೆ ಏನು? ಒಂದು ಕ್ರಿಯಾಪದದೊಡನೆ ಮುಕ್ತಾಯಗೊಳ್ಳುವಂತಹ ವಾಕ್ಯವನ್ನ ನಾವು ಸ್ವತಂತ್ರ ವಾಕ್ಯ ಅಂತ ಕರಿತೀವಿ. ಇಲ್ಲಿ ಒಂದು ಕ್ರಿಯಾಪದ ಇಲ್ಲ, ಸೊ ಇನ್ನು ಬೇರೆ ಬೇರೆ ಕ್ರಿಯಾಪದಗಳಿದಾವೆ. ಫಾರ್ ಎಕ್ಸಾಂಪಲ್ ಹೇಗೆಂದ್ರೆ, ದಯಾನಂದರು ವಿದ್ಯಾಭ್ಯಾಸವನ್ನು ಮುಗಿಸಿ ಗುರುವಿನ ಆಶೀರ್ವಾದವನ್ನು ಪಡೆದು, ಇಲ್ಲಿ ಪಡೆದು ಇದೆಯಲ್ಲ, ಪಡೆದರು ಮುಗಿದೋಗ್ತಿತ್ತು, ಇದು ಒಂದು ವಾಕ್ಯ. ಸೊ ಹಾಗಾಗಿ ಇದು ಇದೊಂದು ಇದ್ದಿದ್ರೆ ಇದು ಸ್ವತಂತ್ರ ವಾಕ್ಯಕ್ಕೆ ಬರ್ತಿತ್ತು. ಹಾಗಾಗಿ ಮುಂದುವರೆದಿದೆ, ವೈದಿಕ ಜ್ಞಾನ ಪ್ರಸಾರಕ್ಕಾಗಿ ದೇಶ ಸಂಚಾರ ಹೊರಟರು, ಹಾಗಾಗಿ ಅದು ಸ್ವತಂತ್ರ ವಾಕ್ಯ ಆಗೋದಿಲ್ಲ. So eliminate. Next ಸಮ್ಮಿಶ್ರ ವಾಕ್ಯ. Yes, very good. ಎರಡು ವಾಕ್ಯಗಳು ಕೂಡ ಎರಡು ವಾಕ್ಯಗಳು ಕೂಡ ಸಂಯೋಜನೆಯನ್ನ ಹೊಂದುವಂತ ವಾಕ್ಯ. ಎರಡು ವಾಕ್ಯಗಳು ಕೂಡ ಸಂಯೋಜನೆ ಹೊಂದ ಒಂದು ವಾಕ್ಯ. ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯಗಳು ಸೇರುವುದನ್ನ ಸಮ್ಮಿಶ್ರ ವಾಕ್ಯ ಅಂತ ಕರಿತೀವಿ. ಒಂದು ಅದ ಸ್ವತಂತ್ರ ಅಥವಾ ಪ್ರಧಾನ ವಾಕ್ಯಕ್ಕೆ ಸೊ ಹಲವು ಅಧೀನ ವಾಕ್ಯಗಳು ಸೇರಿದ್ರೆ ಅದನ್ನ ನಾವೇನಂತ ಕರಿತೀವಿ? ಸಮ್ಮಿಶ್ರ ವಾಕ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ದೇಶ ಸಂಚಾರ ಹೊರಟರು ಅಂತಕ್ಕಂಥದ್ದು ಒಂದು ಪ್ರಧಾನ ವಾಕ್ಯ. ಈ ಪ್ರಧಾನ ವಾಕ್ಯಕ್ಕೆ ದಯಾನಂದರು ವಿದ್ಯಾಭ್ಯಾಸವನ್ನು ಮುಗಿಸಿ ಗುರುವಿನ ಆಶೀರ್ವಾದ ಪಡೆದರು, ವೈದಿಕ ಜ್ಞಾನ ಪ್ರಸಾರಕ್ಕಾಗಿ ಅಂತಕ್ಕಂತಹ ಮೂರು ವಾಕ್ಯಗಳನ್ನ ನೋಡ್ತೀವಿ. ಸೊ ಅವನ್ನ ಅಧೀನ ವಾಕ್ಯ ಅಂತ ಕರಿತೀವಿ. ಹಾಗಾಗಿ ಇದಕ್ಕೆ ಸ ಸರಿಯಾದ ಉತ್ತರ ಸಮ್ಮಿಶ್ರ ವಾಕ್ಯ ಅಂತ ಕರಿತೀವಿ. ಹಾಗಾದ್ರೆ ಸರ್ ಸಂಯೋಜಿತ ವಾಕ್ಯ ಅಂದ್ರೆ ಏನು? ಈ ಎರಡು ವಾಕ್ಯಗಳನ್ನ ಏನ್ ಮಾಡ್ತದೆ? ಕೂಡಿಸುವಂತಹ ವಾಕ್ಯ. ಯಾವ ರೀತಿ ಕೂಡಿಸುತ್ತೆ? ಪಡೆದು ನಂತರ. ನೋಡಿ, ಇವೆರಡನ್ನು ಸೇರಿಸ್ತಾ ಇದೆ, ನಂತರ, ಆದರೆ, ಮತ್ತು, ಹಾಗೂ, ಹೀಗೂ. ಇದನ್ನು ನಾವು ಕಂಜಕ್ಷನ್ ಲೆಟರ್ಸ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ. ಸೊ ಅಂದ್ರೆ ಎರಡು ಸ್ವತಂತ್ರ ವಾಕ್ಯಗಳನ್ನ ಕೂಡಿಸುವಂತ ವಾಕ್ಯವೇ ಸಂಯೋಜಿತ ವಾಕ್ಯ ಅಂತ ಕರಿತೀವಿ ಸ್ನೇಹಿತರೆ. ಹಾಗಾಗಿ ಇದು ಕೂಡ ಈ ಒಂದು ಆಪ್ಷನ್ಗೆ ಸರಿಯಾಗೋದಿಲ್ಲ. ಹಾಗಾಗಿ ಸಮ್ಮಿಶ್ರ ವಾಕ್ಯ is the right answer ಸ್ನೇಹಿತರೆ. ಹೀಗೆ ಎಲಿಮಿನೇಟ್ ಮಾಡ್ತಾ ಹೋಗ್ಬೇಕು, ಸಮಯನೂ ಕೂಡ ಬಹಳ ಕಡಿಮೆ ಇದೆ ಸ್ನೇಹಿತರೆ. ಹಾಗಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಜಗನ್ನಾಥ ವಿಜಯ ಕೃತಿಯನ್ನ ಬರೆದವರು ಯಾರು? ಸೊ ಅಂಗಳ, ರುದ್ರಭಟ್ಟ, ನೇಮಿಚಂದ್ರ, ಬಂಧುವರ್ಮ ಅಂತಕ್ಕಂಥವ್ರು. ಸೊ ಡೈರೆಕ್ಟ್ ಆಗಿ ಆನ್ಸರ್ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಂದ್ರೆ ರುದ್ರಭಟ್ಟ ಅಂತಕ್ಕಂಥದ್ದು. ಸೊ ರುದ್ರಭಟ್ಟ ಸೊ ಜಗನ್ನಾಥ ವಿಜಯ ಅಂತಕ್ಕಂತಹ ಕೃತಿಯನ್ನ ಬರೆದಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿಂದಾಗಿರ್ತಕ್ಕಂಥದ್ದು, ಷಟ್ಪದಿಯ ಬ್ರಹ್ಮ ಎಂದು ಬಿರುದಾಂಕಿತನಾದ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಮುಂದೆ ಹಿಂದೆ ಬಹಳಷ್ಟು ಸಲ ಇದನ್ನ ಚರ್ಚೆಯನ್ನ ಮಾಡಿದ್ದೀನಿ. ಈಗ ಆರಾಮಾಗಿ ನೀವೇನ್ ಮಾಡ್ಬೋದು, ಪಾಸ್ ಮಾಡಿ ಉತ್ತರವನ್ನ ಕೊಡ್ಬೋದು ಸ್ನೇಹಿತರೆ. ಷಟ್ಪದಿಯ ಬ್ರಹ್ಮ ಯಾರು? ನಾಗಚಂದ್ರ, ರತ್ನಾಕರವರ್ಣಿ, ಹರಿಹರ ಮತ್ತೆ ರಾಘವಾಂಕ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ನಿಮ್ಗೆಲ್ಲ ಗೊತ್ತಿದೆ, ಸೊ ರಾಘವಾಂಕ. ಸೊ ಹರಿಹರರನ್ನ ನಾವೇನಂತ ಕರಿತೀವಿ? ರಗಳೆಯ ಕವಿ ಅಂತ ಕರಿತೀವಿ, ರಗಳೆ ಕವಿ. ರತ್ನಾಕರವರ್ಣಿಯನ್ನ ಸಾಂಗತ್ಯ ಕವಿ, ಸಾಂಗತ್ಯ ಕವಿ ಅಂತ ಕರಿತೀವಿ. ನಾಗಚಂದ್ರನ ಅಭಿನವ ಪಂಪ, ಅಭಿನವ ಪಂಪ ನಾಗಚಂದ್ರ. ಸೊ ಹಾಗಾಗಿ ಹರಿಹರನ ರಗಳೆಗಳು, ರಾಘವಾಂಕನ ಷಟ್ಪದಿಯ ಬ್ರಹ್ಮ ಅಂತ ಕರಿತೀವಿ. ಶೋಷ ಒಂದು ಉಭಯ ಕವಿ ಅಂತಕ್ಕಂಥ ಹೆಸರಿಂದ ಕರಿತೀವಿ. ಜೊತೆಗೆ ಕವಿ ಶರಭ ಬೇರುಂಡ, ಉಭಯ ಕವಿ ಶರಭ ಬೇರುಂಡ ಅಂತಕ್ಕಂಥ ಹೆಸರಿಂದ ಸೊ ರಾಘವಾಂಕನನ್ನ ಕರಿತೀವಿ. ಹಾಗಾಗಿ ಷಟ್ಪದಿಯ ಬ್ರಹ್ಮನ ನಂತರ ರಾಘವಾಂಕನಿಗಿರುವಂತಹ ಮತ್ತೊಂದು ಹೆಸರೇನು ಅಂತ ಕೇಳ ಮತ್ತೊಂದು ಬಿರುದು ಏನು ಅಂತ ಕೇಳಿದ್ರೆ ಸೊ ಕವಿ ಉಭಯ ಕವಿ ಶರಭ ಬೇರುಂಡ ಅಂತಕ್ಕಂಥ ಒಂದು ಇದು ಬಿರುದಿದೆ. ಜೊತೆಗೆ ಅದಾದ ನಂತರ ಕವಿ ಶರಭ ಬೇರುಂಡ ಅಂತಕ್ಕಂಥ ಬಿರುದನ್ನ ಹೊಂದಿದ್ದಾನೆ. ಜೊತೆಗೆ ಬಹಳ ಮುಖ್ಯವಾಗಿ ಹರಿಹರನ ಸೋದರಳಿಯ, ಹರಿಹರ ಇವನ ಸೋದರ, ಅವನು ಇವನ್ಗೆ ಒಂದು ಹರಿಹರನೇ ಇವನ ಅಳಿಯನಾಗಿರ್ತಕ್ಕಂಥ ನೋಡ್ತೀವಿ. ಅಂದ್ರೆ ಹರಿಹರನ ಅಳಿಯ ಯಾರು ಅಂತ ಕೇಳಿದ್ರೆ ರಾಘವಾಂಕ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗುತ್ತೆ. ಸೊ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇವನನ್ನ ಹರಿಹರನ ವರಪುತ್ರ ಅಂತೇಳಿ ತನ್ನಂತಾನು ಕರ್ಕೊಂಡಿದ್ದಾನೆ ಸ್ನೇಹಿತರೆ. ಸೊ ಇವೆಲ್ಲವೂ ಕೂಡ ರಾಘವಾಂಕನಿಗೆ ಸಂಬಂಧಪಟ್ಟಂತ ಅಂಶಗಳಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಎಂದರೆ, ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಎಂದರೆ ಅಹಿಂಸಾ ಪ್ರವೃತ್ತಿಯುಳ್ಳವ, ಶಾಸ್ತ್ರಜ್ಞ, ಸೋಮಾರಿ, ಜಿಪುಣ. ಸ್ನೇಹಿತರೆ ಅಹಿಂಸಾ ಪ್ರವೃತ್ತಿ ಉಳ್ಳವ, ಹಾಗಾಗಿ ಜೈನ ಧರ್ಮದಲ್ಲಿ ಬರುವಂಥದ್ದು ಜಿನ. ನೆಕ್ಸ್ಟ್ ಶಾಸ್ತ್ರಜ್ಞ, ಅವನೊಬ್ಬ ಜ್ಯೋತಿಷ್ಯವನ್ನು ಹೇಳುವಂಥವನು. ಹಾಗಾಗಿ ಸೋಮಾರಿ ಬಹಳ ಮುಖ್ಯವಾಗಿ ಆಲಸ್ಯ, ಅವನಿಗೆ ಏನು ಕೆಲಸನೂ ಬರೋದಿಲ್ಲ. ಹಾಗಾಗಿ ಎಂಜು ಕೈ ಓಡಿಸೋದಿಕ್ಕೂ ಅವನ ಕೈಲಿ ಆಗಲ್ಲ, ಅಷ್ಟೊಂದು ಸೋಮಾರಿ ಸ್ನೇಹಿತರೆ, ಅದು ಬರೋದೇ ಇಲ್ಲ. ಸೊ ಹಾಗಾಗಿ ಕೈಯಲ್ಲಿ ಎಂಜು ಕಾಗೆ ಓಡಿಸ್ತವನು ಅಂತ ಹೇಳಿದ್ರೆ ಜಿಪುಣ ಅಂತಕ್ಕಂಥದ್ದು. ವೆರಿ ಸಿಂಪಲ್, ಜಿಪುಣ is the right answer ಸ್ನೇಹಿತರೆ. ನೆಕ್ಸ್ಟ್ ಮುಂದಿನದಾಗಿರ್ತಕ್ಕಂಥದ್ದು, ಕಂದ ಪದ್ಯದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಇಂಪಾರ್ಟೆಂಟ್. ಸೊ ಕಂದ ಪದ್ಯದಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಕಂದ ಪದ್ಯದಲ್ಲಿ ಒಟ್ಟು ಅರವತ್ನಾಲ್ಕು ಮಾತ್ರೆಗಳಿದಾವೆ. ಕಂದ ಪದ್ಯವು ಕೂಡ ಮಾತ್ರಾಗಣ ಛಂದಸ್ಸಿಗೆ ಸೇರ್ತಕ್ಕಂಥದ್ದು, ಮಾತ್ರ ಗಣ ಛಂದಸ್ಸಿಗೆ ಸೇರುವಂತಹ ಪ ಜಾತಿಗೆ ಸೇರುವಂತಹ ಒಂದು ಗ ಒಂದು ಪದ್ಯ ಜಾತಿ ಸ್ನೇಹಿತರೆ. ಹಾಗಾಗಿ ನಾಲ್ಕು ನಾಲ್ಕು ಸಾಲುಗಳನ್ನು ಇದು ಒಳಗೊಂಡಿರುತ್ತೆ ಬಹಳ ಮುಖ್ಯವಾಗಿ. ಜೊತೆಗೆ ಆದಿಪ್ರಾಸ ಇರುತ್ತೆ, ಆದಿ ಪ್ರಾಸವನ್ನ ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಸೊ ನಾಲ್ಕು ಮಾತ್ರೆಯ ಮೂರು ಗಣಗಳು, ಅದೇ ಮತ್ತೆ ಅದೇ ರೀತಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು, ಅದೇ ರೀತಿ ನಾಲ್ಕು ನಾಲ್ಕು ಪ್ಲಸ್ ನಾಲ್ಕು ಈ ರೀತಿಯಾದಂಥ ಒಂದು ಪ್ರಸ್ತಾರ ಬರ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಮೊದಲನೇದಾಗಿ ನಾಲ್ಕು ಮಾತ್ರೆ ಐದು ಗಣಗಳು, ಸಾರಿ ಇಲ್ಲಿ ಪ್ರಸ್ತಾರ ಸ್ವಲ್ಪ ನೋಡೋಣ, ನೀಟಾಗಿ ಬರೀತೀನಿ. Four plus four plus four plus four plus four, ಹಾಗಾಗಿ ನಾಲ್ಕು ಮಾತ್ರೆಯ ಐದು ಗಣಗಳು ಈಕ್ವಲ್ಸ್ ಟ್ವೆಂಟಿ. ನಾಲ್ಕು ಗಾತ್ರೆಯ ಮೂರು ಗಣಗಳು, ಒಂದು ನಾಲ್ಕು ಮಾತ್ರೆಯ ಹಾಂ ನಾಲ್ಕು ಮಾತ್ರೆಯ ಮೂರು ಗಣಗಳು, ಹಾಗಾಗಿ four into three equals twelve. Okay, ನಾಲ್ಕು ಮಾತ್ರೆಯ ಐದು ಗಣಗಳು, one two three four five, four into five is equal to twenty, ಹಾಗಾಗಿ ತರ್ಟಿ ಟು. ಅಗೇನ್ ಇದೇ ಥರ ಬರ್ತದೆ, thirty two plus thirty two, so ಈಗ ಈಕ್ವಲ್ಸ್ ಸಿಕ್ಸ್ಟಿ ಫೋರ್. ಇದು ಅದರ ಒಂದು ಪ್ರಸ್ತಾರ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್. ಸೊ ಈ ಪ್ರಸ್ತಾರವನ್ನು ಜ್ಞಾಪಕ ಇಡಬೇಕು. ನಾಲ್ಕು ಮತ್ತು ಮೂರು, ಅದೇ ನಾಲ್ಕು ಇಂಟು ಐದು. ಸೊ ಇದು ಇದಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳು ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಪ್ರಸ್ತಾರವನ್ನು ನೋಡೋಣ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಅರವತ್ನಾಲ್ಕು ಮಾತ್ರೆಗಳು. ಪೂರ್ವಾರ್ಧ ಪಶ್ಚಿಮಾರ್ಧ ಇದೇ ಹೇಳಿದ್ವಿ, ಗೊತ್ತಿರಬೇಕು ಸ್ನೇಹಿತರೆ ನಿಮ್ಗೆ ಆಲ್ರೆಡಿ. ನೆಕ್ಸ್ಟ್ ಮೂವತ್ತ್ಮೂರು, ಈ ಹೊಳೆಯಲ್ಲಿ ಮೀನುಗಳು ಹೆಚ್ಚು. ಅಡಿಗೆರೆ ಎಳೆದ ಪ ಶಬ್ದದಲ್ಲಿನ ವಿಭಕ್ತಿ ಪ್ರತ್ಯಯ ಇಲ್ಲಿ ಯಾವುದೇ ರೀತಿ ಇಲ್ಲ. ಹಾಗಾಗಿ ಹೊಳೆಯಲ್ಲಿ ಅಂತಕ್ಕಂಥದ್ರಲ್ಲಿ ನಾನು ಅಂಡರ್ಲೈನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಆಪ್ಷನ್ ಹೇಳ್ತಾ ಇದೆ ದ್ವಿತೀಯ, ಸಪ್ತಮಿ, ಷಷ್ಠಿ, ತೃತೀಯ ಅಂತಕ್ಕಂಥದ್ದು. ಸೊ ದ್ವಿತೀಯ ಅಂದ್ರೆ ಯಾವ್ದಾಗ್ಬೇಕು? ಅದು ಅನ್ನು ಆಗಿರ್ಬೇಕು. ಸಪ್ತಮಿ ಅಂದ್ರೆ ಅದು ಅಲ್ಲಿ ಆಗಿರ್ಬೇಕು. ಷಷ್ಠಿ ಅಂದ್ರೆ ಅದು ಆ ಆಗಿರ್ಬೇಕು. ತೃತೀಯ ಅಂದ್ರೆ ಅದು ಇಂದ ಇಂದ ಒಳಗೊಂಡಿರಬೇಕು. ಸೊ ಹಾಗಾಗಿ ಹೊಳೆಯಲ್ಲಿ ಬಿಡಿಸ್ಬರೀರಿ, ಹೊಳೆ ಪ್ಲಸ್ ಅಲ್ಲಿ ಯಾವ್ದಿದೆ ಸ್ನೇಹಿತರೆ? ಅಲ್ಲಿ ಎಲ್ಲಿ ಬರುತ್ತೆ? ಸೊ ಹಾಗಾಗಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದಕ್ಕೆ ಸರಿಯಾದ ಉತ್ತರ. ವೆರಿ ಸಿಂಪಲ್ ಆಗಿ ತಿಳ್ಕೋಬೇಕು. ನೆಕ್ಸ್ಟ್ ಮುಂದಿನದಾಗಿರ್ತಕ್ಕಂಥದ್ದು, ಊರು ಉಪಕಾರ ಅರಿಯದು, ಎಣ ಶೃಂಗಾರ ಹರಿಯದು ಅರಿಯದು. ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು? ಅರ್ಥಾಂತರ ನ್ಯಾಸ ಅಲಂಕಾರ, ರೂಪಕಾಲಂಕಾರ, ದೃಷ್ಟಾಂತ ಅಲಂಕಾರ ಮತ್ತೆ ಉತ್ಪ್ರೇಕ್ಷ ಅಲಂಕಾರ. ಸೊ ಡೈರೆಕ್ಟ್ ಆಗಿ ಉತ್ತರವನ್ನು ಹೇಳೋದಾದ್ರೆ ದೃಷ್ಟಾಂತ ಅಲಂಕಾರ, ಗಾದೆ ಮಾತುಗಳೆಲ್ಲವೂ ಸಲ್ಲುವಂಥದ್ದು ದೃಷ್ಟಾಂತ ಅಲಂಕಾರ. ಅಂದ್ರೆ ಬಿಂಬ ಪ್ರತಿಬಿಂಬದಂತೆ ಒಂದನ್ನ ಬಿಟ್ಟು ಒಂದಿರೋದಿಲ್ಲ, ಒಂದು ಎರಡು ಸ್ವತಂತ್ರ ವಾಕ್ಯಗಳನ್ನ ಒಂದು ಜೋಡಿಸುವಂತಹ ಒಂದು ವಾಕ್ಯ ಅಲಂಕಾರ ಆಗಿರ್ತಕ್ಕಂಥದ್ದನ್ನ ನಾವು ಸೊ ದೃಷ್ಟಾಂತ ಅಲಂಕಾರ ಆಲ್ರೆಡಿ ಹೇಳಿದ್ದೀನಿ. ಉತ್ಪ್ರೇಕ್ಷ ಅಲಂಕಾರದ ಬಗ್ಗೆ ಮಾತಾಡಿದ್ದೀನಿ, ಸೊ ರೂಪಕ ಅಲಂಕಾರ ಬಗ್ಗೆ ಮಾತಾಡಿದ್ದೀನಿ. ಅದೇ ರೀತಿ ಅರ್ಥಾಂತರ ನ್ಯಾಸ ಅಲಂಕಾರ ಅಂತ ಹೇಳಿದ್ರೆ ಸೊ ಒಂದು ಅರ್ಥದ ಬದಲಾಗಿ ಮತ್ತೊಂದು ಅರ್ಥವನ್ನ ಹೇಳುವಂಥದ್ದು, ಅಂದ್ರೆ ಅರ್ಥವನ್ನ ವಿನ್ಯಾಸವನ್ನಗೊಳಿಸಿ ಅಥವಾ ಬೇರೆ ರೀತಿಯಲ್ಲಿ ಅರ್ಥೈಸುವಂಥದ್ದನ್ನ ನಾವು ಅರ್ಥಾಂತರ ನ್ಯಾಸ ಅಲಂಕಾರ ಅಂತೇಳಿ ನಾವು ಕರಿತೀವಿ. ಸೊ ಈ ಸರಣಿಯ ಕೊನೆಯ ಪ್ರಶ್ನೆ ಸ್ನೇಹಿತರೆ, ಸೊ ಆ ಕರಡಿ ತನ್ನ ಪಾಡಿಗೆ ತಾನು ಹೊರಟು ಹೋಯಿತು, ಈ ವಾಕ್ಯದಲ್ಲಿರುವ ತಾನು. ಸೊ ಹಳೆಯ ಒಂದು ಒಂದು ತರಗತಿಯನ್ನ ನೀವು ವೀಕ್ಷಣೆ ಮಾಡಿದ್ರೆ ಈ ಪ್ರಶ್ನೆಗೆ ನೀವು ಸಹ ಬಹಳ ಸುಲಭವಾಗಿ ನೀವು ಇದಕ್ಕೆ ಉತ್ತರವನ್ನ ಕೊಡಬಹುದು ಸ್ನೇಹಿತರೆ. ಹಾಗಾಗಿ ಪುರುಷವಾಚಕ ಸರ್ವನಾಮ, ಪ್ರಶ್ನವಾಚಕ ಸರ್ವನಾಮ, ನಿರ್ದಿಷ್ಟವಾಚಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಆಗಿರ್ತಕ್ಕಂಥದ್ದು. ಹಾಗಾಗಿ ಸರ್ವನಾಮದಲ್ಲಿ ಇರ್ತಕ್ಕಂಥ ವಿಧಗಳಲ್ಲಿ ಈ ನಿರ್ದಿಷ್ಟ ವಾಚಕ ಸರ್ವನಾಮ ಅಂತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಬಹಳ ಸುಲಭವಾಗಿ ಎಲಿಮಿನೇಟ್ ಮಾಡ್ಬೋದು. ಹಾಗಾಗಿ ಸರ್ವನಾಮದಲ್ಲಿ ಬರ್ತಕ್ಕಂಥ ಮೂರು ವಿಧಗಳಲ್ಲಿ ಪುರುಷವಾಚಕ ಸರ್ವನಾಮ, ಪ್ರಶ್ನವಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಅಂತಕ್ಕಂಥದ್ದು. ಸೊ ಹಾಗಾದ್ರೆ ಈ ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ರೀತಿಯಾದಂಥ ವಿಧಗಳನ್ನ ನಾವು ನೋಡ್ತೀವಿ. ಒಂದು ಪುರುಷವಾಚಕ ಸರ್ವನಾಮಗಳಲ್ಲಿ ಉತ್ತಮ ಪುರುಷ, ಉತ್ತಮ ಪುರುಷವಾಚಕ ಸರ್ವನಾಮ. ಸೊ ಇದು ನಾನು.
ನಾನು ಉತ್ತಮ ಅಂತೇಳಿ ನನ್ನನ್ನು ನಾನು ಏನು ಅನ್ಕೋಬೇಕು? ಚೆನ್ನಾಗಿ ಕೇಳಿ ಕರ್ಕೋಬೇಕು ತಾನೆ. ನಾನು ಅಂತಕ್ಕಂಥದ್ದು ತುಂಬ ಬ್ಯೂಟಿಫುಲ್ ಅಂತ ಹೇಳ್ಕೋಬೇಕು. ನಾನು ಅಂತಕ್ಕಂಥದ್ದು ಏಕವಚನ, ನಾವು ಅಂತಕ್ಕಂಥದ್ದು ಬಹುವಚನ. ಇದು ಉತ್ತಮ ಪುರುಷವಾಚಕಕ್ಕೆ ಉದಾಹರಣೆ. ನೆಕ್ಸ್ಟ್ ಅದೇ ರೀತಿ ಮಧ್ಯಮ ವಾಚಕ. ಮಧ್ಯಮ ವಾಚಕ ನನ್ನ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಯನ್ನ ಸಂಬೋಧಿಸೋದಕ್ಕೆ ಬಳಸುವಂಥದ್ದು. ಹಾಗಾಗಿ ನೀನು ಅಂತಕ್ಕಂಥ ಏಕವಚನ, ನೀನು ನೀವು ಅಂತಕ್ಕಂಥದ್ದು ಬಹುವಚನ. ನೆಕ್ಸ್ಟ್ ಉತ್ತಮ, ಮಧ್ಯಮ, ಮತ್ತೆ ಅದಾದ ನಂತರ ಪ್ರಥಮ ಪುರುಷ. ಪ್ರಥಮ ಪುರುಷ ಸೊ ಇದು ಮೂರನೇ ವ್ಯಕ್ತಿ. ಸೊ ನಾನು ಎದುರುಗಡೆ ಇರ್ತಕ್ಕಂಥವನು ಬಿಟ್ಟು ಮೂರನೇ ವ್ಯಕ್ತಿಯ ಬಗ್ಗೆ ಮಾತನಾಡತಕ್ಕಂಥದ್ದು ಅವನು, ಅವಳು, ಅದು, ಇವುಗಳನ್ನ ನಾವು ತಗೊಂತು. ಸೊ ಅದೇ ರೀತಿ ಅವನು, ಅವರು ಅನ್ನತಕ್ಕಂಥದ್ದನ್ನ ಅವರು ಅಂತಕ್ಕಂತಹ ಬಹುವಚನದಲ್ಲಿ, ಅದು ಅಂತಕ್ಕಂಥದ್ದನ್ನ ಅವು ಅಂತಕ್ಕಂಥ ಬಹುವಚನದಲ್ಲಿ ಕರಿತೀವಿ. ಸೊ ಇವ್ಯಾವುದು ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ತಾನು ಅಂತಕ್ಕಂಥದ್ದು ಯಾವುದೇ ಕೆಟಗರಿಗೆ ಬರೋದಿಲ್ಲ. ಹಾಗಾಗಿ ಯಾವುದಿಲ್ಲ, ಪುರುಷವಾಚಕ ಸರ್ವನಾಮ ಆಗೋದಿಕ್ಕೆ ಸಾಧ್ಯ ಇಲ್ಲ. ಸೊ ತಾನು ಅಂತಕ್ಕಂಥದ್ದು ಯಾವುದೇ ಪ್ರಶ್ನೆಯನ್ನ ಮಾಡೋದಿಕ್ಕೆ ಬಳಸ್ತಾ ಇಲ್ಲ ನಾವು. ಸೊ ಅದು ಪ್ರಶ್ನಾವಾಚಕ ಆಗಿರಲ್ಲ, ಅದು ಅಲ್ಲ. ಇನ್ನು ಉಳಿದಿರ್ತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮ, ವೆರಿ ವೆರಿ ಇಂಪಾರ್ಟೆಂಟ್. ತಾನು, ತಾವು ಅಂತಕ್ಕಂತಹ ಸೊ ಸರ್ವನಾಮಗಳನ್ನ ನಾವು ಏನಂತ ಕರಿತೀವಿ? ಆತ್ಮಾರ್ಥಕ ಸರ್ವನಾಮಗಳು ಅಂತೇಳಿ ಕರಿತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳ ಒಂದು ವಿಡಿಯೋ ಸರಣಿ ಆಗಿತ್ತು. ಮುಂದಿನ ದಿನದಲ್ಲಿ ಮತ್ತೊಂದಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಜೊತೆ ನಾನು ಮತ್ತೆ ತರಗತಿಗಳನ್ನು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ. ಸೊ ಅಲ್ಲಿವರೆಗೂ ಸೊ ನೋಡ್ತಾ ಇರಿ Spardha Lines YouTube channel. So ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರೆ ಒಂದು ಶೇರ್, ಲೈಕ್, ಒಂದು ಸಬ್ಸ್ಕ್ರೈಬನ್ನು ಒತ್ತಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋ ಸೆಷನನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. Thank you.